ಬೆಳಗಿನ ಅರ್ಜೆಂಟಲ್ಲಿ ಯಾವ ಥರ ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೊಳ್ಬೋದು, ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಇಲ್ಲ ಏನೆಲ್ಲ ಉಪಯೋಗ, ಮನೆಯವರು ಮಕ್ಕಳು ಎಲ್ಲ ಹೋದ ನಂತರ ನಮ್ಮ ಒಂದು ಟೈಮ್ನ ಯಾವ ಥರ ನಾವು ಸ್ಪೆಂಡ್ ಮಾಡ್ಬೋದು, ನಂತರ ನಮ್ಮ ಸ್ಕಿನ್ ಗ್ಲೋಯಿಂಗ್ಗೆ ಯಾವ ಜ್ಯೂಸ್ ಕುಡಿದ್ರೆ ಒಳ್ಳೇದು, ಇಷ್ಟು ದೊಡ್ಡ ಮನೆಗೆ ಯಾಕೆ ನಾವು ಕೆಲಸದವ್ರನ್ನ ಇಟ್ಕೊಂಡಿಲ್ಲ, ಮನೆ ಕೆಲಸದವರು ಅಂತ ಸೇರ್ಕೊಂಡು ಎಷ್ಟು ಗ್ರಾಮ್ ಚಿನ್ನ ಕದ್ಕೊಂಡು ಹೋದ್ಲು, ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೆಂತ್ಯ ಕಾಳನ್ನ ಒಣಗಿಸಿ ನಾವು ಪೌಡ್ರ್ ಮಾಡಿ ಕುಡಿಯೋದ್ರಿಂದ ಏನೆಲ್ಲ ಶಕ್ತಿ ಇದೆ, ಮತ್ತು ನಮ್ಮ 30+ ಆದಮೇಲೆ ನಮ್ಮ ಸ್ಕಿನ್ ಕೇರ್ ಯಾವ ಥರ ಇರಬೇಕು, ಇದನ್ನ ಫಾಲೋ ಮಾಡೋದ್ರಿಂದ ರಿಂಕಲ್ಸಿಂದ ಹೆಂಗೆ ಪಾರಾಗ್ಬೋದು, ಗಂಡು ಮಕ್ಕಳು ಈ ಒಂದೊಂದ್ಸಲಿ ಯಾಕೆ ಈ ಥರ ಮಾಡ್ತಾರೆ, ಪಾತ್ರೆನ ಪಟಾಫಟ ಅಂತ ತೊಳಿಬೇಕಂತಂದ್ರೆ ಏನು ಮಾಡಬೇಕು, ಯಾವ ಟಿಪ್ಸ್ನ ಫಾಲೋ ಮಾಡಬೇಕು, ನಮ್ಮ ಇಷ್ಟವಾದ ಬ್ರೇಕ್ಫಾಸ್ಟ್ ಅಥವಾ ಲಂಚ್ನ ನಾವು ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನನ್ನ ದಿನ ಹೆಂಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನನ್ನ ದಿನ ಸ್ಟಾರ್ಟ್ ಆಗಿದ್ದು 5:45ಗೆ. ಯಾಕೆಂದರೆ 5:30ಗೆ ಮನೆಯವರು ಮಕ್ಕಳು ಎಲ್ಲರೂ ಕೂಡ ಜಿಮ್ಗೆ ಹೋಗಿದ್ರು. ರಾತ್ರಿನೇ ಮನೆಯವರು ಹೇಳಿದ್ರು ನಾನು ಹುಬ್ಳಿಗೆ ಹೋಗ್ಬೇಕು ಅಂತ. ಹಂಗಾಗಿ ಅವ್ರು ಹೋಗೋ ಅಷ್ಟರಲ್ಲಿ ನನಗೆ ಲಂಚ್ ಎಲ್ಲ ಮಾಡಿಕೊಟ್ಬಿಡೋಣ, ಪ್ಯಾಕ್ ಮಾಡಿ, ಅಥವಾ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಬಿಡೋಣ ಅಂತೇಳಿ. ನನಗೆ ಹೊರಗಡೆ ತಿನ್ನೋದು ಇಷ್ಟ ಆಗಲ್ಲ, ಹಂಗಾಗಿ ಮನೇಲೇ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಚಪಾತಿ, ಬೆಂಡೆಕಾಯಿ ಗೊಜ್ಜು ಇದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಂಡಿದ್ದೆ. ನಾನು ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿರ್ತೀನಿ, ಅದನ್ನೆಲ್ಲ ನೀರು ಸೋರಿರುತ್ತಲ್ವ ಅದನ್ನೆಲ್ಲ ಎತ್ಬಿಟ್ಟು ಪ್ಲೇಸ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಕೌಂಟರ್ ಟಾಪು ನೀಟಾಗಿ ಕ್ಲೀನ್ ಆಗುತ್ತೆ. ಅವಾಗ ಅಡುಗೆ ಮಾಡೋದಕ್ಕೆ ನಮ್ಗೆ ಏನೋ ಒಂಥರ ಖುಷಿ ಆಗುತ್ತೆ. ಎಲ್ಲ ತರಕಾರಿ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇವ್ರ, ಅವಾಗ ಸಿಪ್ಪೆ ಅದೆಲ್ಲ ಅಲ್ಲೇ ಬಿದ್ದಿರುತ್ತೆ. ಅದ್ರ ಜೊತೆ ಈ ಪಾತ್ರೆಗಳು ಇದ್ರೆ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಹಂಗಾಗಿ ಕ್ಲೀನಾಗಿ ಇದ್ಬಿಟ್ರೆ ನಮಗೂ ಕೂಡ ಅಡುಗೆ ಮಾಡೋದಕ್ಕೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಹಂಗಾಗಿ ನಂತರ ಇಲ್ಲಿ ಫಸ್ಟು ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಬಿಡ್ತೀನಿ. ಯಾಕೆಂದರೆ ನೆನ್ಕೋಬೇಕಲ್ವ, ಅದು ಚೆನ್ನಾಗಿ ನೆನ್ಕೊಂಡ್ರೆ ಮಧ್ಯಾಹ್ನಕ್ಕೆ ತಿನ್ನೋಕ್ಕೂ ಸಾಫ್ಟ್ ಆಗಿರುತ್ತೆ. ಮಕ್ಳಿಗೂ ಲಂಚೆಲ್ಲ ಪ್ಯಾಕ್ ಮಾಡ್ತೀನಲ್ವ, ಒಂಥರ ರಫ್ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಹಂಗಾಗಿ ಬಿಸಿನೀರನ್ನ ಕಾಯಿಸಿ ನಾನು ಯಾವಾಗ್ಲೂ ಚಪಾತಿ ಹಿಟ್ಟನ್ನು ಕಲ್ಸ್ಕೊಂಡ್ಬಿಡ್ತೀನಿ, ಸಾಫ್ಟ್ ಆಗುತ್ತೆ. ಒಂದೆರಡು ಸ್ಪೂನ್ ಅಷ್ಟು ಮೊಸರನ್ನು ಹಾಕೊಂಡ್ರು ಕೂಡ ಬೇಗನೆ ಸಾಫ್ಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡ್ಬೋದು. ನಂತರ ಎಲ್ಲನೂ ಕೂಡ ಕೌಂಟರ್ ಟಾಪ್ನೆಲ್ಲ ಒಂದ್ಸಲಿ ಒರೆಸ್ಕೊಂಡ್ಬಿಡ್ತೀನಿ. ಒಂದ್ಸಲಿ ಸ್ಟವ್ವು, ಗ್ಯಾಸು ಎಲ್ಲನೂ ಕೂಡ ಒರೆಸ್ಕೊಂಡು ನಂತರ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆನೆ ನಾನು ಸ್ನಾನ ಎಲ್ಲ ಮಾಡಿ ದೀಪ ಎಲ್ಲ ಅಂಟಿಸಿದ್ದೆ. ಅಂಟಿಸಿ ನಂತರ ನಾನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಇವಾಗ 6 ಗಂಟೆ ಆಗ್ತಾ ಇದೆ. ಇವಾಗ ಫಸ್ಟು ಬಿಸಿನೀರು ಕುಡ್ದೆ ನಾನು. ರಾತ್ರಿನೇ ನಾನು ಮಗನಿಗೆ ಗ್ರೇಪ್ಸ್ ಎಲ್ಲ ನೆನೆ ಹಾಕಿ ಇಟ್ಟಿರ್ತೀನಿ, ಅವರು ಕುಡಿದ್ಬಿಟ್ಟು ಹೋಗಿರ್ತಾರೆ. ಗೋಧಿ ಹಿಟ್ಟನ್ನ ಮನೇಲೂ ಕೂಡ ಗೋಧಿ ತಂದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋತೀನಿ. ಇನ್ನೊಂದ್ಸಲಿ ಆಶೀರ್ವಾದ ಬರುತ್ತಲ್ವಾ, ಅದನ್ನು ಕೂಡ ತಂದು ಇಟ್ಕೊಳ್ತೀನಿ. ಎರಡನ್ನೂ ಕೂಡ ಬಳಸ್ತೀನಿ ನಾನು. ಇವಾಗ ಫಸ್ಟ್ ಗೋಧಿ ಹಿಟ್ಟನ್ನೆಲ್ಲ ಕಲಸಿದ್ದಾಯ್ತು. 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ನಾದಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಚಪಾತಿನ ಹೊತ್ಕೊಳ್ಬೋದು. ಇವಾಗ ಮುಚ್ಚಿಡ್ತೀನಿ. ಒಂದು 20 ನಿಮಿಷ ಗೊಜ್ಜೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ರೆಡಿ ಆಗುತ್ತೆ. ಒಂದೊಂದ್ಸಲಿ 2 ಥರ ಪಲ್ಯಗಳನ್ನ ಮಾಡ್ತೀನಿ, ಯಾಕೆಂದರೆ ಒಳ್ಳೇದು ಪಲ್ಯಗಳನ್ನ ತಿನ್ನೋದ್ರಿಂದ. ಸೊಪ್ಪಿನ ಪಲ್ಯ ಆ ಥರ ಜಾಸ್ತಿ ಮಾಡ್ತೀನಿ ನಾನು. ಇವತ್ತು ರಾತ್ರಿನ ನಾನು ಬೆಂಡೆಕಾಯಿನೆಲ್ಲ ತೊಳೆದಿಟ್ಕೊಂಡಿರೋದ್ರಿಂದ ತುಂಬ ಈಸಿ ಆಗುತ್ತೆ ನಮಗೆ. ಆ ನಾರು ಕೂಡ ಬೇಗನೆ ಹೋಗುತ್ತೆ. ಲೋಳೆ ಲೋಳೆ ಬರುತ್ತಲ್ವಾ, ಅದೆಲ್ಲ ಕೂಡ ಬೇಗ ಹೋಗ್ಬೇಕಂತಂದ್ರೆ ನೀರಿರಬಾರ್ದು. ಅಲ್ಲೇ ತೊಳೆದು ಅಲ್ಲೇ ಕಟ್ ಮಾಡಿ ಹಾಕಿದ್ರೆ ಲೋಳೆ ಲೋಳೆ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ. ಅವಾಗ ಟೈಮು ಕೂಡ ಹಿಡಿಯುತ್ತೆ. ನಾವು ರಾತ್ರಿನೇ ತೊಳೆದು ಕಾಟನ್ ಬಟ್ಟೆ ಮೇಲೆ ಒಣಗಾಕಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಫಟಾಫಟ್ ಅಂತ ಮಾಡ್ಕೊಳ್ಬೋದು.
ಇವಾಗ ಎಲ್ಲ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೊಂದು ಥರ ನಾವು ಬೆಂಡೆಕಾಯಿ ಗೊಜ್ಜುಗಳನ್ನ ಮಾಡ್ಬೋದು. ಕಡಲೆ ಬೀಜ ಎಲ್ಲ ಹಾಕಿ ಗ್ರೇವಿ ಥರ ಕೂಡ ಮಾಡ್ಬೋದು, ಅಥವಾ ಪಲ್ಯ ಕೂಡ ಮಾಡ್ಬೋದು, ಎಷ್ಟೊಂದು ಥರ ಮಾಡ್ಬೋದು. ನಾನಿವತ್ತು ಸಿಂಪಲಾಗಿ ಬೆಳಗ್ಗೆ ಹೊತ್ತು ಅರ್ಜೆಂಟಲ್ಲಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ, ಟೊಮೊಟೊ ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಮೊದಲು ಬೆಂಡೆಕಾಯಿನೆಲ್ಲ ಕಟ್ ಮಾಡಿ ಅದೇ ಬಾಣಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಬಾಣಲಿಗೆ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ನಂತರ ನಾವು ಅದೇ ಒಂದು ಬಾಣಲಿಗೆ ಇಟ್ಕೊಳ್ಬೇಕಾಗುತ್ತೆ. ನಂತರ ಇವಾಗ ಹುರ್ಕೊಳ್ತಾ ಇದ್ದೀನಿ. ಹುರಿದಿದ್ದಾಯಿತು. ಇವಾಗ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿ ಬಳಸ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೇರೆ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡು ಫಟಾಫಟ್ ಅಂತ ಮಾಡ್ಕೊಳ್ಬೋದು. ಇವಾಗ ಶಿಫ್ಟ್ ಆಗಿದೆ. ಅದೇ ಒಂದು ಬಾಣಲಿಗೆ ನಾನು ಎಣ್ಣೆ ಹಾಕೊಳ್ತೀನಿ. ಪದೇ ಪದೇ ಎಲ್ಲ ಪಾತ್ರೆಗಳನ್ನ ತಗೊಂಡು ಬಳಸ್ಕೊಳ್ಳಲ್ಲ, ಯಾಕೆಂದರೆ ಜ್ಯೂಸ್ ಅಂತೆ, ಒಬ್ಬರಿಗೆ ಹಾಲು ಕಾಯಿಸೋದಿರ್ಬೋದು, ಪಲ್ಯಗಳನ್ನ ಮಾಡೋದಿರ್ಬೋದು, ಇದೆಲ್ಲ ಮಾಡಬೇಕಾದ್ರೆ ತುಂಬ ಪಾತ್ರೆಗಳು ಬೀಳುತ್ತೆ. ಹಂಗಾಗಿ ಏನಾದರೂ ಅದೇ ಪಾತ್ರೆಗಳನ್ನ ಬಳಸೋ ಅವಶ್ಯಕತೆ ಬಂದರೆ ನಾನು ಖಂಡಿತ ಅದನ್ನೇ ಬಳಸ್ಕೊಂಡು ಅಡುಗೆಗಳನ್ನ ಮಾಡ್ಕೊಳ್ತೀನಿ. ಇವಾಗ ಜೀರಿಗೆ ಎಣ್ಣೆ ಹಾಕೊಂಡಿದ್ದೀನಿ 2ರಿಂದ 3 ಸ್ಪೂನು. ಇವಾಗ ಜೀರಿಗೆ ಮತ್ತು ಇದು ಏನು ಸಾಸಿವೆ ಇದನ್ನೆಲ್ಲ ಹಾಕೊಂಡು ಒಗ್ಗರಣೆಗೆ ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಹಾಕೊಳ್ಬೋದು. ಇಲ್ಲಿ ಒಣಮೆಣ್ಸಿಕಾಯಿನ ಬಳಸ್ಕೊತೀನಿ. ಎಲ್ಲದಕ್ಕೂ ನಾನು ಹಸಿರು ಮೆಣಸಿಕಾಯಿನ ಬಳಸಲ್ಲ, ಒಣಮೆಣ್ಸಿಕಾಯಿನೂ ಕೂಡ ಅವಾಗವಾಗ ಬಳಸ್ಕೊತೀನಿ. ಇವಾಗ ಈರುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು, ಟೊಮೊಟೊನ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೇ ಟೈಮಲ್ಲಿ ಉಪ್ಪು ಕೂಡ ಹಾಕೊಂಡ್ಬಿಟ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ನಾನು ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು. ಮನೇಲಿ ಇಷ್ಟೊಂದು ಕೆಲಸ ಮಾಡ್ತೀವಲ್ವಾ, ಆದ್ರೂ ಯಾಕೆ ಕೆಲಸದವ್ರನ್ನ ಇಟ್ಕೊಂಡಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನಗಾಗಿರೋ ಅನುಭವನ ನಿಮಗೂ ಕೂಡ ಯೂಸ್ ಆಗ್ಬೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಇವಾಗ ಎಲ್ಲರೂ ಮಕ್ಕಳು, ಮನೆಯವರು ಎಲ್ಲರೂ ಕೂಡ ವರ್ಕೌಟ್ ಮುಗಿಸ್ಕೊಂಡು ಬಂದರು. ನಂತರ ಹಾಲು ತೊಗೊಂಬರ್ತಾರೆ, ಅವ್ರದ್ದೇ ಕೆಲಸ ಹಾಲು ಮೊಸರೆಲ್ಲ ತರೋದು. ಇವಾಗ ರೀಫಿಲ್ ಮಾಡ್ಕೋಬೇಕು. ಇದನ್ನು ಸಾಂಬಾರ್ ಪೌಡ್ರನ್ನ ಒಂದು ವರ್ಷಕ್ಕಾಗೋಷ್ಟು ಮಾಡಿ ಇಟ್ಕೊಂಡಿರ್ತೀವಿ. ಈ ಅರ್ಜೆಂಟಲ್ಲಿ ಏನಾದರೂ ಅದನ್ನ ಫಿಲ್ ಮಾಡ್ಕೊಳಕ್ ಹೋದ್ರೆ ತೆವದ ಕೈಯಲ್ಲೆಲ್ಲ ಮುಟ್ಬಿಟ್ರೆ ಅದು ಹಾಳಾಗುತ್ತೆ. ಹಂಗಾಗಿ ನಾನು ಎಷ್ಟಿತ್ತೋ ಅಷ್ಟನ್ನೇ ಹಾಕೊಂಡು ಅಚ್ಕಾರದ ಪುಡಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಸ್ಪೂನಷ್ಟು ನಾವು ಮಾಮೂಲಿ ಬೇಳೆ ಸಾಂಬಾರಿಗೆಲ್ಲ ಬಳಸ್ತೀವಲ್ವ ಅದನ್ನು ಹಾಕ್ಬಿಟ್ಟು ಲಾಸ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಬೆಂಡೆಕಾಯಿನ ಹುರ್ಕೊಂಡು ಇದನ್ನು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಇವಾಗ ಉಪ್ಪು, ಖಾರ, ಹುಳಿ ಎಲ್ಲನೂ ಹಿಡ್ಕೋಬೇಕಲ್ವ ಅದು ಬೆಂಡೆಕಾಯಿ. ಹಂಗಾಗಿ 1-2 ಸ್ಪೂನಷ್ಟು ನೀರನ್ನ ಹಾಕ್ಬಿಟ್ಟು ಇವಾಗ ನಾವು ಅದನ್ನ ಕುದಿಯೋದಕ್ಕೆ ಬೇರೆ ಒಂದು ಸ್ಟವ್ಗೆ ಶಿಫ್ಟ್ ಮಾಡಿಬಿಡೋಣ. ಇಲ್ಲಿ ಚಪಾತಿನ ಮಾಡ್ಕೊಂಬಿಡೋಣ. 3 ಜನನು ಕೂಡ ಬೇಗ ಬೇಗ ಸ್ನಾನ ಮಾಡಿಕೊಂಡು ಬೇಗ ಬೇಗ ರೆಡಿಯಾಗಿ ಬರ್ತಾರೆ. ದೊಡ್ಡ ಮಗ 7 ಗಂಟೆ 7:30ಗೆಲ್ಲ ಹೊರಟೋಗಿರ್ತಾನೆ. ಚಿಕ್ಕ ಮಗ 8 ಗಂಟೆಗೆ ಹೋಗ್ತಾನೆ. ಮನೆಯವರು ಅವ್ರದ್ದು ಇವತ್ತು ಟೈಮಿಂಗ್ಸು ಬೇರೆ ಇದೆ. ಇವತ್ತು ಹುಬ್ಳಿಗೆ ಹೋಗ್ಬೇಕಂತ ಹೇಳಿದ್ರಲ್ವ, ಹಂಗಾಗಿ ಏನೇ ಮಿಸ್ ಮಾಡಿದ್ರು ಅವರು ನೆಲ್ಲಿಕಾಯಿ ಜ್ಯೂಸ್ನ ಮಿಸ್ ಮಾಡಲ್ಲ. ನೆಲ್ಲಿಕಾಯಿ ಜ್ಯೂಸ್ನ ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗಾಗಲಿ ನಮ್ಮ ಕೂದಲಿಗಾಗಲಿ ತುಂಬಾ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಕೂಡ. ಈ ಏನಾದರೂ ಡಯಾಬಿಟಿಕ್ ಇರೋರಿಗೆ ಇದನ್ನು ಮಾಡಿಕೊಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮಗ ಕೂಡ ಹೋದ, ಅವ್ರಿಗೂ ಕೂಡ ಲಂಚ್ ಎಲ್ಲ ಪ್ಯಾಕ್ ಮಾಡಿ, ಡೈಲಿ ನಾನು ಫ್ರೂಟ್ನ ಅಥವಾ ಏನಾದರೂ ಒಂದನ್ನ ಪ್ಯಾಕ್ ಮಾಡಿ ಕಳಿಸ್ತೀನಿ. ಮಗ ಕೂಡ ಹೋದ ನಂತರ ಸ್ವಲ್ಪ ಹೊತ್ತು ಬೆಳಗ್ಗೆಯಿಂದ ನಿಂತ್ಕೊಂಡಿದ್ನಲ್ವಾ, ಇವಾಗ ಕುತ್ಕೊಂಡು ಆರಾಮಾಗಿ ಒಂದು ಅರ್ಧ ಲೋಟದಷ್ಟು ಕಾಫಿನ ಮಾಡಿಕೊಂಡು ಕುತ್ಕೊಂಡಿದ್ದೀನಿ. ಒಂದು 15 ನಿಮಿಷ ನಾನು ಸುಮ್ಮನೆ ಕುತ್ಕೊಂಡಿರ್ತೀನಿ ಆರಾಮಾಗಿ. ನಂತರ ಬಂದು ನೋಡಿ, ಮಗ ಒಂದೊಂದ್ಸಲಿ ನೀಟಾಗಿ ಫೋಲ್ಡ್ ಮಾಡಿ ನೀಟಾಗಿ ಅವ್ನ ಬೆಡ್ನ ಅವ್ನು ರೆಡಿ ಮಾಡ್ಕೋತಾನೆ. ಇನ್ನು ಎಲ್ಲನೂ ಹೇಳಿ ಹೇಳಿ ಮಾಡಿಸ್ಬೇಕು ಈ ಗಂಡು ಮಕ್ಳಿಗೆ. ಇವತ್ತು ಹಂಗೆ ಬಿಟ್ಟು ಹೋಗಿದ್ದಾನೆ. ಬೇಗ ಎದ್ದಾಗ ಮಾಡ್ಕೋತಾರೆ. ಹಿಂಗೆ ನೋಡಿ, ಬೇಗ ಎದ್ರೂ ಅರ್ಜೆಂಟಲ್ಲಿ ಹೊರ್ಟೋಗಿರ್ತಾರೆ. ಚಿಕ್ಕ ಮಗ ಇತ್ತೀಚೆಗೆ ಎಕ್ಸಸೈಸ್ ಮಾಡೋಕ್ಕೆ ಸೇರ್ಕೊಂಡಿದ್ದಾನೆ. ಸಿಂಪಲಾಗಿ ವಾಮಪ್ ಎಲ್ಲ ಮಾಡಿಕೊಂಡು ಬರ್ತಾನೆ ಅಷ್ಟೇ. ಅವನಿಗೆ ಬೇಗ ಎದ್ದೇಳೋದಂದ್ರೆ ಆಗಲ್ಲ. ಹಂಗೂ ಮನೆಯವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನಾನೇನೆ ಬೆಡ್ಶೀಟು ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ನಂತರ ಇದೆಲ್ಲ ಆದಮೇಲೆ ಕಸ ಗುಡಿಸ್ಕೊಳ್ತೀನಿ, ಯಾಕೆಂದರೆ ಅದರಿಂದ ಧೂಳು ಬರುತ್ತೆ. ಅದ್ರ ಮೇಲೆ ಬರ್ಕೊಳ್ತಾ ಇರ್ತಾನೆ ಒಂದೊಂದ್ಸಲಿ ಲೇಟ್ ನೈಟ್ ಎಲ್ಲ ಕೂತ್ಕೊಂಡು. ಹಂಗಾಗಿ ಎಲ್ಲನೂ ಕೂಡ ಒದ್ಬಿಟ್ಟು 2 ದಿನಕ್ಕೊಂದ್ಸಲ ಬೆಡ್ ಸ್ಪ್ರೆಡ್ಡು ಅದನ್ನೆಲ್ಲ ಚೇಂಜ್ ಮಾಡ್ತೀನಿ ನಾನು. ಇವಾಗ 11:30 ಆಗಿದೆ. ಇದು ಇತ್ತೀಚೆಗೆ ನನ್ನ ವೆಯ್ಟ್ ಪುಟ್ ಆನ್ ಕೂಡ ಆಗಿದೆ ಅಂತ ಹೇಳ್ಬೋದು. ನಾನು ಒಂದು 12 ವರ್ಷದಿಂದ 62, 63ರಲ್ಲೇ ಇದ್ದೆ. ಇವಾಗ 66 ಆಗಿದ್ದೀನಿ. ಹಾಗಾಗಿ ಒಂದು 3 kg ಅಷ್ಟು ವೆಯ್ಟ್ ಗೇನ್ ಆಗಿರೋದ್ರಿಂದ ಬೆಳಗಿನ ಒಂದು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಈ ಥರ ಜ್ಯೂಸ್ಗಳನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೂ ಕೂಡ ತುಂಬ ಸಲ ನಾನು ಮಾಡ್ಕೊಡ್ತೀನಿ. ABC juice ಅಂತಂದರೆ ಇನ್ನೇನಿಲ್ಲ, ಆಪಲ್ಲು ಮತ್ತು ಬೀಟ್ರೋಟು, ಕ್ಯಾರೆಟು ಇದನ್ನು ಬಳಸ್ಕೊಂಡು ಮಾಡ್ಕೊಳ್ಳೋ ಅಂಥ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟು ಏನು ಅಂತಂದರೆ ಇದು ಬೀಟ್ರೋಟು ಕ್ಯಾರೆಟ್ ಇದೆಯಲ್ಲ, ಇದನ್ನು ಮಾತ್ರ ಅವನು ರುಬ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಶೋಧಿಸ್ಕೊಂಡು ಆಮೇಲೆ ಆಪಲ್ ಹಾಕೊಂಡು ಕುಡಿತಾನೆ. ನಾನು ಮೂರೂ ಒಂದೇ ಸಲ ರುಬ್ಬಿಟ್ಟು ಅದನ್ನು ಬಿಸಾಕೋದಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಕುಡಿತಾ ಇದ್ದೀನಿ. ಇವಾಗ ಮೊನ್ನೆ ನಾನು ಮೊಳಕೆ ಕಟ್ಟಿದ್ದೆ ಮೆಂತ್ಯ ಕಾಳನ್ನ. ಮೆಂತ್ಯ ಕಾಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮ್ಗೆ ಗೊತ್ತು. ಅದನ್ನ ಮರ್ತೋಗ್ಬಿಟ್ಟಿದ್ದೆ, ರಾತ್ರಿ ನೆನಪಾಯಿತು. ನಂತರ ಇವತ್ತು ಎಲ್ಲ ಒಣಗಾಕೋಣ ಅಂತ ಅಂದ್ಬಿಟ್ಟು ಇದು ಮತ್ತು ಕರ್ಬೇವಿನ ಸೊಪ್ಪಿನ ಪೌಡ್ರು ಮತ್ತು ಮೆಂತ್ಯ ಸೊಪ್ಪಿನ ಪೌಡ್ರು, ನುಗ್ಗೆ ಸೊಪ್ಪಿನ ಪೌಡ್ರು, ಈ ಇಷ್ಟನ್ನು ನಾವು ನಾಲ್ಕು ನಾವು ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಕ್ಸಿನಲ್ಲಿ ಬೇಕಾದರೂ ಪೌಡ್ರು ಮಾಡ್ಕೊಳ್ಬೋದು. ನಾನು ಗಿರಣಿಗೆ ಹೋಗ್ಬಿಟ್ಟು ಮಾಡಿಸ್ಕೊಂಬಂದು ಇಟ್ಕೊಳ್ತೀನಿ. ಸ್ವಲ್ಪ ಮಾಡಿದಾಗ ನಾನು ಆರಾಮಾಗಿ ಇದರಲ್ಲಿ ಮಿಕ್ಸಿನಲ್ಲೇ ಪೌಡ್ರು ಮಾಡಿಬಿಟ್ಟು ಅದನ್ನು ಜರಡಿ ಮಾಡ್ಕೊಂಡು ಇಟ್ಕೊಳ್ತೀನಿ. ಬೆಳಿಗ್ಗೆ ಹೊತ್ತು ಇದನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಸುಸ್ತಾಗುತ್ತೆ, ಯಾವಾಗಲೂ ಸುಸ್ತು ಸುಸ್ತು ಅಂತಾರಲ್ವ, ಅವ್ರಿಗೆಲ್ಲ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪಂತೂ ನುಗ್ಗೆಕಾಯಿಗಿನ್ನ ತುಂಬಾ ಒಳ್ಳೆಯದು. ಇದರಲ್ಲಂತೂ ಕ್ಯಾಲ್ಶಿಯಮು ಎಲ್ಲ ಇರೋದ್ರಿಂದ ನಮ್ಮ ಬಾಡಿನ ನೀವೇನಾದರೂ ವೆಯ್ಟ್ ಲಾಸ್ ಮಾಡಬೇಕು ಆ ಥರ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಕುಡೀರಿ. ಡಯಾಬಿಟಿಕ್ ಇದ್ರೂ ತುಂಬಾ ಒಳ್ಳೆಯದು. ಇದನ್ನು ಎಲ್ಲನೂ ಕೂಡ ಚೆನ್ನಾಗಿ ಒಣಗಿಸ್ತೀನಿ. ಇದನ್ನು ಕರ್ಬೇವಿನ ಸೊಪ್ಪನ್ನು ನಮ್ಮ ಗಿಡದಿಂದ ಕಿತ್ಕೊಂಬಂದಿರೋದು. ಹಾಗಾಗಿ ಎಲ್ಲನೂ ಕೂಡ ನಾನು ಬಿಡಿಸಿ ಒಣಗಾಕಲ್ಲ, ಯಾಕೆಂದರೆ ಗಾಳಿಗೆಲ್ಲ ಹಾರ್ಕೊಂಡು ಹೋಗ್ಬಿಡುತ್ತೆ. ಹಂಗೇನೆ ಒಣಗಾಕ್ತೀನಿ. ಒಂದೆರಡು ದಿನ ಲೇಟ್ ಆಗುತ್ತೆ ಅಷ್ಟೇ. ನಂತರ ಮನೇಲಿ ಏನು ಕೆಲಸ ಇರಲ್ಲ ಅಂತಾರೆ ನೋಡಿ, ಎಷ್ಟು ಕೆಲಸ ಇದೆ ಅಂತಂದರೆ, ಇವಾಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ ಬೆಳಗ್ಗೆ, ಇದೆಲ್ಲ ಒಣಗಾಕಿರೋದು ಒಣಗಿಲ್ಲ. ಹಾಗಾಗಿ ನೀಟಾಗಿ ಇನ್ನೊಂದ್ಸಲಿ ಒಣಗಾಕ್ಬಿಟ್ಟು ಎಲ್ಲ ಬಟ್ಟೆಗಳನ್ನೂ ಒಣಗಾಕ್ತಾ ಇದ್ದೀನಿ. ಒಣಗಾಕ್ಬಿಟ್ಟು ಒಳಗಡೆ ಸ್ವಲ್ಪ ಬಟ್ಟೆ ಮಡ್ಚೋದಿದೆ, ಅದ್ರ ಜೊತೆಗೆ ಇದು ಒಣಗಿದ್ರೆ ಇದು ಸೇರಿಸಿ ಎಲ್ಲನೂ ಕೂಡ ಬಟ್ಟೆಗಳನ್ನ ಮಡಚಿ ಎಲ್ಲನೂ ವಾರ್ಡ್ರೋಬ್ಗೆ ಹಾಕ್ಬಿಟ್ರೆ ತುಂಬಾ ಇದಾಗುತ್ತೆ. ಬಟ್ಟೆಗಳನ್ನ ಒಗೆಯೋದು, ಮಡ್ಚೋದು. ಇನ್ನು ವೈಟ್ ಬಟ್ಟೆಗಳನ್ನ ನಾನು ಕೈಯಲ್ಲೇ ವಾಶ್ ಮಾಡಿಬಿಡ್ತೀನಿ, ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ. ನನಗೇನೋ ಅದರಲ್ಲಿ ಚೆನ್ನಾಗಿ ಕೊಳೆ ಹೋಗುತ್ತೆ ವೈಟ್ ಬಟ್ಟೆಗಳು ಅಂತ ಅನ್ಸಲ್ಲ, ಹಂಗಾಗಿ ಕೈನಲ್ಲೇ ವಾಶ್ ಮಾಡಿಬಿಡ್ತೀನಿ. ಇವಾಗೆಲ್ಲ ಬಟ್ಟೆಗಳನ್ನ ಒಣಗಿಸಾದ್ಮೇಲೆ ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಇವಾಗ ಬಟ್ಟೆಗಳನ್ನ ಮಡ್ಚ್ಕೊಳ್ಬೇಕು. ಮಳೆ ಯಾವಾಗ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ನಿನ್ನೆ ಅಂತೂ ಬೆಳಿಗ್ಗೆನೇ ಮಳೆ ಬಂದಿತ್ತು. ಅವಾಗ ಎತ್ಕೊಂಡೋಗಿ ಬಟ್ಟೆನ ಮತ್ತೆ ಒಣಗಿಸಿ ಮತ್ತೆ ಹಾಕಿ ಇದೇ ಆಯಿತು. ಇವಾಗ ನಮ್ಮ ಒಂದು 30+ ಆದ ನಂತರ ನಾವು ಯಾವ ಥರ ರಿಂಕಲ್ಸ್ ಬರ್ದಿರೋ ಥರ, ಏಜ್ ಇದಾಗದಿರೋ ಥರ ಯಾವ ಥರ ಸ್ಕಿನ್ನನ್ನು ನೋಡ್ಕೊಳ್ಬೇಕು ಅಂತ ನಾನು ಇದನ್ನು ನನ್ನ ಮಗ ಜಾಸ್ತಿ ಮಾಡ್ತಾನೆ. ಅವನಿಗೆ ಪಿಂಪಲ್ಸ್ ಮಾರ್ಕ್ಸ್ ಆಗ್ಬೋದು, ಇದೆಲ್ಲ ಕೂಡ ಕಮ್ಮಿ ಆಗುತ್ತೆ. ಏನಿಲ್ಲ, ಇದು ತುಂಬ ಸಿಂಪಲ್ಲು. ಈ ಒಂದು ಟಿಪ್ಸ್ನ ನಾನು ನಿಮ್ಗೆ ಹೇಳ್ತೀನಿ, ನನಗೆ ಅನುಭವಕ್ಕೆ ಬಂದಿರೋದು. ಈ ಥರ ಐಸ್ ಕ್ಯೂಬ್ನ ಹಾಕೊಳ್ತೀವಲ್ವ ಒಂದು ಬೌಲ್ಗೆ, ನಮ್ಮ ಫೇಸ್ ಇಡ್ಸೋ ಅಂತ ಒಂದು ಬೌಲ್ನ ತಗೊಳ್ಬೇಕಾಗುತ್ತೆ. ನೀರನ್ನ ತಗೊಂಡಿದ್ದೀನಿ. ನೀರನ್ನ ತಗೊಂಡು ಅದಕ್ಕೆ ಐಸ್ ಕ್ಯೂಬ್ಗಳನ್ನ ಹಾಕೊಂಡಿದ್ದೀನಿ. ನಂತರ ಬೆಳಗ್ಗೆ ಹೊತ್ತು ಮಾಡಿದ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆದರೆ ಬೆಳಗ್ಗೆ ಹೊತ್ತು ನಮ್ಗೆ ಟೈಮೇ ಇರಲ್ವಲ್ಲ, ಹಂಗಾಗಿ ಕೆಲಸ ಮುಗಿದ ನಂತರ ಮಾಡ್ಕೊಳ್ತೀನಿ. ಇವಾಗ ನಾವು ಆ ಡಿಪ್ ಮಾಡೋಕ್ಕೆ ಮುಂಚೆ ಇವಾಗ ನೀಟಾಗಿ ಉಸಿರನ್ನ ಡೀಪಾಗಿ ಎಳ್ಕೊಂಡು ಡೀಪಾಗಿ ಬಿಟ್ಟ ನಂತರ ಅಲ್ಲಿ ಒಂದು 15 ಸೆಕೆಂಡ್ ನಾವೆಲ್ಲರೂ ಕೆಲವೊಂದ್ಸರಿ ಹೇಳ್ತೀವಲ್ವಾ, ನಾನು ಎಷ್ಟು ನಿಮಿಷ ಹೋಲ್ಡ್ ಮಾಡ್ತೀನಿ ಗೊತ್ತಾ ಉಸಿರನ್ನ ಅಂತ ಹೇಳ್ತೀವಲ್ವಾ, ಅದೇ ಥರನೇ ಅಲ್ಲಿ ನೀರೊಳಗಡೆ ನಿಮ್ಮ ಫೇಸ್ನ ಡಿಪ್ ಮಾಡಿದ್ಮೇಲೆ ನೀವು ಉಸಿರನ್ನ ಒಂದು ಸ್ವಲ್ಪ ಹೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಮೂಗೊಳಗಡೆ ಎಲ್ಲ ನೀರು ಹೋಗ್ಬಿಡುತ್ತೆ, ಆಯ್ತಾ? ಎಲ್ಲ ಒಂದು ನೀಟಾಗಿ ಈ ಥರ ಮಾಡೋದ್ರಿಂದ ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ನೀವು ಟ್ರೈ ಮಾಡಿ ನೋಡ್ಬೋದು. ಈ ಥರ ಎಲ್ಲ ಸೆಲೆಬ್ರಿಟಿಗಳು ಕೂಡ ಇವಾಗ ಟ್ರೈ ಮಾಡ್ತಾ ಇದ್ದಾರೆ. ನನ್ನ ಮಗ ಜಾಸ್ತಿ ಮಾಡ್ತಾನೆ ಇದನ್ನ. ನಾನು ನಿಮಗೂ ಕೂಡ ಯೂಸ್ ಆಗ್ಬೋದು. ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಆಮೇಲೆ ಇನ್ಸ್ಟೆಂಟ್ ಗ್ಲೋ ಬರೋದಕ್ಕಾಗ್ಬೋದು, ಆಮೇಲೆ ಪೋರ್ಸ್ ಇರುತ್ತಲ್ವಾ, ಈ ಪಿಂಪಲ್ಸ್ ಆಗ್ಬಿಟ್ಟು ಈ ಒಂಥರ ತೂತು ಥರ ಆಗಿರುತ್ತೆ, ಅದೆಲ್ಲ ಕೂಡ ಕಮ್ಮಿ ಆಗುತ್ತೆ. ಈ ತರ ಮಾಡಿ ನೋಡಿ ನೀವು, ನಿಮ್ಗೂ ಯೂಸ್ ಆಗ್ಬೋದು. ಆದ್ರೆ ಅಲ್ಲಿ ನೀರೊಳಗಡೆ ನಿಮ್ಮ ಫೇಸ್ ಹೋದ ನಂತರ ನೀವು ಸ್ವಲ್ಪ ಉಸಿರನ್ನ ಹಿಡ್ಕೋಬೇಕಾಗತ್ತೆ. ಉಸಿರಾಡಿದ್ರೆ ಮೂಗೊಳಗಡೆ ಎಲ್ಲ ನೀರು ಹೋಗ್ಬಿಡುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಪಾತ್ರೆ ತೊಳೆಯೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನಾನೊಂದು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ಬೇಗ ಆಗಬೇಕು. ನಾನು ಡಿಶ್ ವಾಷರ್ ಇದೆ, ಅದಕ್ಕೆ ಯಾವಾಗ ಹಾಕ್ತೀನಿ ಅಂತಂದ್ರೆ ಹಬ್ಬಗಳಲ್ಲಿ ಅಥವಾ ಎಲ್ಲಾದ್ರೂ ಹೋಗ್ಬೇಕಪ್ಪ ತುಂಬಾ ಅರ್ಜೆಂಟ್ ಇದೆ ಅಂದಾಗ ಮಾತ್ರ ಡಿಶ್ ವಾಷರ್ನ ಬಳಸ್ತೀನಿ. ಇಲ್ಲ ಅಂದಾಗ ನಾನು ಅಲ್ಲಲ್ಲೇ ಪಾತ್ರೆಗಳನ್ನ ತೊಳ್ಕೊಂಡ್ಬಿಡ್ತೀನಿ. ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟು ಈ ಥರ ಕರ್ಬೇವಿನ ಸೊಪ್ಪು ಇರಲಿ, ಒಣಮೆಣ್ಸಿನ್ಕಾಯಿ ಇರಲಿ, ಇದನ್ನೆಲ್ಲ ಕೂಡ ತಟ್ಟೆಯಲ್ಲಿ ಒಂದೊಂದ್ಸಲಿ ಬಿಟ್ಬಿಡ್ತೀವಿ. ಅದನ್ನು ಸಿಂಕ್ ಹಾಕಿರ್ತೀವಿ, ಅದೆಲ್ಲ ಹೋಗ್ಬಿಟ್ಟು ಆ ಸಿಂಕ್ ನೀರು ಹೋಗುತ್ತಲ್ಲ ಅಲ್ಲಿ ಸಿಗಾಕೊಂಡಿರುತ್ತೆ. ಅದನ್ನೆಲ್ಲ ಮೊದಲು ಕ್ಲೀನ್ ಮಾಡ್ಕೋಬೇಕು. ಒಂದ್ಸಲಿ ಈ ಥರ ಪಾತ್ರೆಗಳನ್ನ ತೊಳೆದಿಟ್ಕೊಂಡ್ಬಿಟ್ರೆ ಬೇಗ ಫಟಾಫಟ್ ಅಂತ 10 ನಿಮಿಷದ ಒಳಗಡೆ ಪಾತ್ರೆಗಳನ್ನ ತೊಳ್ಕೊಂಡ್ಬಿಡ್ಬೇಕು. ಡಿಶ್ ವಾಷರ್ಗೆ ಹಾಕಿದ್ರೆ 1 ಅವರ್ ರುಬ್ಬುತ್ತೆ. ಅದೇನೋ ನನಗೆ ಅದು ಇಷ್ಟ ಆಗಲ್ಲ, ಹಂಗಾಗಿ ಎಲ್ಲಾದರೂ ಅರ್ಜೆಂಟ್ ಇದ್ದಾಗ ಮಾತ್ರ ಅದಕ್ಕೆ ಹಾಕೊಳ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲಿ ಇದೇ ಥರನೇ ನಾನು ಎಲ್ಲನೂ ಕೂಡ ಬೇಗ ಬೇಗ ತೊಳ್ಕೊಂಡ್ಬಿಡ್ತೀನಿ. ಎಲ್ಲ ಒಂದು ಅಡುಗೆ ಮನೆ ಪೂರ್ತಿ ಕ್ಲೀನ್ ಆಗಬೇಕಂದ್ರೆ ಇಷ್ಟು ಪಾತ್ರೆ ಆಗಿದೆ. ಎಲ್ಲನೂ ಕೂಡ ಬೇರೆ ಶಿಫ್ಟ್ ಮಾಡಿ ಇವಾಗ ಜ್ಯೂಸ್ ಮಾಡಿದ್ನಲ್ವ ಅದೆಲ್ಲ ಕೂಡ ಇಟ್ಕೊಂಡಿದ್ದೀನಿ. ಮೊದಲು ಈ ಥರ ಎಲ್ಲ ತೊಳ್ಕೊಂಡ್ಬಿಡ್ತೀನಿ. ತೊಳ್ಕೊಂಡ್ಬಿಟ್ರೆ ತುಂಬ ಈಸಿ. ಒಂದು ಸ್ವಲ್ಪ ವಿಮ್ಮು ಏನಾದರೂ ಹಾಕೊಂಡ್ಬಿಟ್ಟು ಫಟಾಫಟ ಅಂತ ತೊಳೆದ್ಬಿಟ್ಟು ಮೊದಲು ನಾವು ಸಿಂಕನ್ನ ತೊಳ್ಕೊಬೇಕಾಗತ್ತೆ. ಸಿಂಕ್ ಚೆನ್ನಾಗಿತ್ತು ಅಂತಂದರೆ, ನೀರು ಬಿದ್ದಿದ್ದ ನೀರು ಹೋಗ್ತಾ ಇದೆ ಅಂತಂದರೆ ಅವಾಗ ನಮಗೆ ತೊಳೆಯೋದಕ್ಕೆ ಒಂಥರ ಈಸಿ ಆಗುತ್ತೆ, ಫಟಾಫಟ್ ಅಂತ ಆಗೋಗುತ್ತೆ. ಇಲ್ಲ ಅಂತಂದರೆ ಅಲ್ಲಿರೋ ಜಿಡ್ಡೆಲ್ಲ ಮತ್ತೆ ನಾವು ತೊಳೆದಂಥ ಪಾತ್ರೆಗೆ ಆಗಿ ಮತ್ತೆ ತೊಳೆಯೋದಕ್ಕಾಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಈ ಟಿಪ್ಸು ನಿಮಗೆ ತುಂಬಾ ಯೂಸ್ ಆಗ್ಬೋದು.
ನೋಡಿ, ಇವಾಗ ಈ ಎಲ್ಲ ಪಾತ್ರೆಗಳನ್ನು ಕೂಡ ನಾನು ಸಿಂಕೆಲ್ಲ ತೊಳೆದಾಯ್ತು ನೀಟಾಗಿ. ಇವಾಗ ಎಲ್ಲನೂ ಕೂಡ ಬೆಳಗಿ ಸಿಂಕ್ ಒಳಗಡೆ ಹಾಕೋತೀನಿ. ನಂತರ ತೊಳೆದ್ಬಿಟ್ಟು ನಾನೆಲ್ಲನೂ ಈ ಸ್ಲ್ಯಾಬ್ ಮೇಲೆ ನಾನು ಇಟ್ಕೊಳ್ತೀನಿ. ಅವಾಗ ಆಗೋಗುತ್ತೆ. 10 ನಿಮಿಷನೂ ನನಗೆ ಎಡ್ಸ್ಲಿಲ್ಲ ಇಷ್ಟು ಪಾತ್ರೆ ತೊಳೆಯೋದಕ್ಕೆ. ನಿಮಗೆ ತೋರಿಸ್ತೀನಿ ಎಷ್ಟು ಬೇಗ ಆಯಿತು ಅಂತ. ನಿಮ್ದೇನಾದರೂ ಚಿಕ್ಕ ಅಡುಗೆ ಮನೆ ಆಗಿತ್ತು ಅಂತಂದರೆ ನೀವು ತೊಳೆದು ತೊಳೆದು ಒಂದು ಡಬ್ಗೆ ಹಾಕೊಂಡು ಆ ನಂತರ ನೀವು ಸಿಂಕನ್ನ ತೊಳೆದ ನಂತರ ಅದರಿಂದ ತೆಗೆದು ಎಲ್ಲನೂ ಕೂಡ ಹಿಂಗೆ ಬೆಳಗಿ ಬೆಳಗಿ ಆ ಒಂದು ಸಿಂಕ್ ಒಳಗಡೆ ಹಾಕೊಂಡು ಮತ್ತೆ ಆ ಡಬ್ನೆಲ್ಲ ತೊಳೆದು ಅದ್ರ ಒಳಗಡೆ ಹಾಕೊಳ್ಬೋದು. ಆರಾಮಾಗಿ ಬೇಗನೆ ಆಗುತ್ತೆ. ಈ ಥರ ಫಾಲೋ ಮಾಡಿ ನೋಡಿ, ಈ ಟಿಪ್ಸು ಎಲ್ಲರಿಗೂ ಯೂಸ್ ಆಗ್ಬೋದು. ಅಲ್ಲಲ್ಲೇ ಎಲ್ಲ ಸಿಗಾಕೊಂಡಿದ್ರೆ, ನೀರು ಹೋಗದೆ ಇದ್ರೆ ಮತ್ತೆ ಜಿಡ್ಡು ಅದೆಲ್ಲ ಕೂಡ ಆಗಿ ತುಂಬ ಹೊತ್ತು ಹಿಡಿಯುತ್ತೆ. ಇವಾಗ ಎಲ್ಲ ಪಾತ್ರೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಒಂದು ಫಸ್ಟ್ ಬಾಣಲಿನ ತೊಳೆದು ಎಲ್ಲನೂ ಕೂಡ ಸೋರಾಕೊಂಡಿದ್ದೀನಿ ಪ್ಲೇಟ್ಗಳನ್ನ. ಇನ್ನು ಮಿಕ್ಕಿದ್ದೆಲ್ಲ ಈ ಒಂದು ಸೆಲ್ಫ್ ಮೇಲೆ ನಾನು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಬೇಗ ಆಗೋಯ್ತು. ಒಂದು ಲೋಟಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಪಾತ್ರೆ ಕಾಣಿಸ್ತಾ ಇದೆ ನಿಮಗೆ. ಇವಾಗ ಚಪಾತಿ ಮಾಡಿದ್ದೆ. ನನ್ಗೆ ಯಾಕೋ ಚಪಾತಿ ಮಧ್ಯಾಹ್ನಕ್ಕೆ ತಿನ್ಬೇಕು ಅನಿಸ್ತಾ ಇಲ್ಲ. ಒಂದು ಪ್ರೋಟೀನ್ ಯುಕ್ತವಾಗಿರೋಂಥ ನಾನು ಇದನ್ನ ಮಿನಿ ವ್ಲಾಗಲ್ಲಿ ಹಾಕಿದ್ದೆ. ಅವತ್ತು ಕರ್ಬೇವಿನ ಸೊಪ್ಪೆಲ್ಲ ಇರಲಿಲ್ಲ ಮಾಡಿದಾಗ. ಇವತ್ತು ನಾನು ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಇದು ತುಂಬಾನೇ ಇಷ್ಟ ಆಗಿದೆ. ಹಂಗಾಗಿ ಇವತ್ತು ಕೂಡ ನಾನು ಹೆಸರುಬೇಳೆದು ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಮಿನಿ ವ್ಲಾಗ್ನ ನೋಡಿದಿರಾ, ಹೆಸರುಬೇಳೆ ಇಡ್ಲಿನ ನೋಡಿದಿರಾ ಅಂದ್ರೆ ಸ್ವಲ್ಪ ಮುಂದಕ್ಕೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಹೆಸರುಬೇಳೆನ ಹಾಕೊಂಡು ಇದನ್ನ ಮೊಸರು ಹಾಕೊಂಡು ನಾನು ರುಬ್ಕೊಂಡು ಬರ್ತೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಪ್ರೋಟೀನ್ ಯುಕ್ತವಾಗಿರುವಂತ ನೀವೇನಾದ್ರೂ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿದಿರಾ ಅಂದ್ರೆ ಇದನ್ನ ಮಾಡಿ ನೋಡಿ, ನಿಮ್ಗಂತೂ ಎಷ್ಟು ಶಕ್ತಿ ಬರುತ್ತೆ ಅಂತ. ಇವಾಗ ನಾನು ಇದಕ್ಕೆ ಜೀರಿಗೆ, ಸಾಸಿವೆ ಹಾಕೊಂಡಿದ್ದೀನಿ. ಒಗ್ಗರಣೆಗೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ನಂತರ ಜೀರಿಗೆ ಸಿಡಿದ ನಂತರ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಉದ್ದಿನ ಕಾಳನ್ನ ಹಾಕೊಂಡಿದ್ದೀನಿ. ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ನಂತರ ಗೋಡಂಬಿನ ಮಿಸ್ ಮಾಡಲೇಬೇಡಿ, ಯಾಕೆಂದ್ರೆ ಅಷ್ಟು ಸೂಪರ್ ಆಗಿರುತ್ತೆ ಈ ಒಂದು ರವೆ ಇಡ್ಲಿನಲ್ಲಿ. ಹೋಟ್ಲಿಗೆ ಹೋಗಿ ತಿಂತೀವಿ, ಅದ್ರ ಬದಲು ನಾವು ಆರಾಮಾಗಿ ಇದ್ರಲ್ಲೇ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಇವಾಗ ನೋಡಿ, ಚೆನ್ನಾಗಿ ಉದ್ದಿನ ಕಾಳೆಲ್ಲ ಸಿಡಿತಾ ಇದೆ. ಅದು ಒಂದ್ ಸ್ವಲ್ಪ ಕಣ್ಣು ಏನು ಬಣ್ಣ ಚೇಂಜ್ ಆಗಬೇಕು, ಉದ್ದಿನ ಕಾಳು ಬಣ್ಣ ಚೇಂಜ್ ಆಗಬೇಕು. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಸಿಮೆಣ್ಸಿನ್ಕಾಯಿ ಇರುವಂಥ ಖಾರ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಬೌಲಷ್ಟು, ನನ್ನ ಚಿಕ್ಕ ಮಗನಿಗೆ ನನಗೆ ಇಬ್ರಿಗೂ ಮಾಡ್ತಾ ಇದ್ದೀನಿ. ಅವನು ಬೇಗ ಬರ್ತಾನೆ, ಹಂಗಾಗಿ ಒಂದು ನಿಮಿಷ ಹುರಿದ ನಂತರ ಇವಾಗ ಸ್ಟವ್ನ ಆಫ್ ಆದ ನಂತರ ನಾನು ಕ್ಯಾರೆಟ್ನ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಈ ಥರ ತಿರುಗಿಸ್ಬೇಕಾಗತ್ತೆ. ಈ ಥರ ತಿರುಗಿಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇಷ್ಟಪಡೋರಾದರೆ, ತೆಂಗಿನಕಾಯಿ ಚೂರು ಇಷ್ಟಪಡೋರಾದರೆ ಅದನ್ನು ಕೂಡ ಹಾಕೊಳ್ಳಿ. ಇವಾಗ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದೇ ಟೈಮಲ್ಲಿ ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪಂತೂ ಇವಾಗಂತೂ 70 ರೂಪಾಯಿ 100 ರೂಪಾಯಿ ಕಟ್ಟಾಗ್ಬಿಟ್ಟಿದೆ. ನಾಟಿ ಸೊಪ್ಪು 100 ರೂಪಾಯಿ ಅಂತೆ. ಎಲ್ಲ ಸೊಪ್ಪಿನ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಟ್ಟೆ. ನಂತರ ರುಬ್ಕೊಂಡಿದ್ವಲ್ವ ನಾವು ಹೆಸರುಬೇಳೆ ಮತ್ತು ಮೊಸರನ್ನ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾಗುತ್ತೆ ಅಂತಂದರೆ ಮೊದಲೇ ಇದು ರವೆ ಅಲ್ವಾ, ಹಂಗಾಗಿ ಅದೊಂದು ನೀರನ್ನ ಹೀರ್ಕೊಳ್ಳುತ್ತೆ. ಹಂಗಾಗಿ ನೀವು ಏನು ತೆಳ್ಳಗಾಗುತ್ತೆ ಅಂತ ಏನು ಅಂದ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ನೀವು ಕಲ್ಸ್ಕೊಬೋದು. ನಿಮ್ಗೆ ಏನಾದರೂ ಗಟ್ಟಿ ಆಯ್ತಪ್ಪ ಅಂತ ಅಂದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಬೋದು. ನೀವು ಮೊಸರನ್ನೇ ಮಿಕ್ಸ್ ಮಾಡ್ಬೇಕಂತ ಏನಿಲ್ಲ. ಇದಕ್ಕೆ ಈನೋ ಸೋಡಾ ಏನೂ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ರುಚಿಯಾಗುತ್ತೆ. ಬಿಸಿ ಬಿಸಿ ತಿನ್ಬೇಕಾದ್ರೆ, ನೀವು ಯಾವಾಗೋ ಮಾಡ್ಬಿಟ್ಟು ಯಾವಾಗೋ ತಿನ್ನೋದಕ್ಕಾಗಲ್ಲ. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ನಿಮ್ಮೆಲ್ಲರ ಫೇವ್ರೇಟ್ ಆಗುತ್ತೆ ಇದು. ನನಗೂ ಕೂಡ ತುಂಬಾ ಇಷ್ಟ ಆಗಿದೆ. ಮೊನ್ನೆ ಮಾಡಿದ ಅಷ್ಟೇನೆ, ನನಗೆ ಇವತ್ತು ಅದನ್ನೇ ತಿನ್ಬೇಕನ್ನಿಸ್ತು. ಹಂಗಾಗಿ ನನ್ಗೆ ಮಾಡ್ಕೋತಾ ಇದ್ದೆ. ಇನ್ನೇನು ಮಗನೂ ಬರ್ತಾನಲ್ವಾ ಅಂತ ಹೇಳ್ಬಿಟ್ಟು ಅವನು 3:30ಗೆ ಬರ್ತಾನೆ, ಅವಾಗ ಹಾಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಡ್ಬೇಕು ಅವನಿಗೆ, ಅವ್ನು ಬರೋ ಅಷ್ಟರಲ್ಲಿ ತಣ್ಣಗಾಗ್ಬಿಡುತ್ತೆ. ಇವಾಗ ಆಗಿದೆ. ಇವಾಗ ಇದನ್ನ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಟ್ಟು ಈ ಇಡ್ಲಿ ಪಾತ್ರನೇ ಇಡಬೇಕಾಗತ್ತೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇರಬೇಕು, ಅವಾಗ್ಲೇನೆ ನಾವು ಪ್ಲೇಸ್ ಮಾಡೋಕ್ಕಾಗೋದು ಇಡ್ಲಿನ. ಇಲ್ಲ ಅಂತಂದ್ರೆ ತಣ್ಣಗಿರೋ ನೀರಿಗೆನೆ ಇಟ್ಬಿಟ್ರೆ ಚೆನ್ನಾಗಾಗಲ್ಲ ಇಡ್ಲಿ. ನೋಡ್ತಾ ಇದ್ರಲ್ಲ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೂ ತಿನ್ಬೇಕನ್ನಿಸ್ತಾ ಇದೆಯಾ? ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಈಸಿ. ಇಬ್ರು ಮೂರು ಜನ ಇದ್ದೀವಿ, ಅಡುಗೆ ಮಾಡೋದಕ್ಕೆ ಬೇಜಾರಂದಾಗ ಖಂಡಿತವಾಗ್ಲೂ ಇದನ್ನ ಮಾಡಿ ನೋಡಿ. ಇದಕ್ಕೆ ಚಟ್ನಿ ಸಾಂಬಾರು ಏನು ಬೇಕು ಅಂತ ಇಲ್ಲ, ಬೇಗನೆ ಆಗುತ್ತೆ. ಇದು ಬಂದು ಬೆಣ್ಣೆ ಹಣ್ಣಿಂದು ಸೀಡ್ಸ್ ಇದು. ಇದನ್ನ ಎತ್ತಿಟ್ಟಿದ್ದೀನಿ. ಮೊನ್ನೆ ತಂದು ನಾನು ಮಿಲ್ಕ್ ಶೇಕ್ ಇದೆಲ್ಲ ಮಾಡಿದ್ನಲ್ವಾ, ಬೆಣ್ಣೆ ಹಣ್ಣಿಂದು ಜ್ಯೂಸ್ ಎಲ್ಲ ಮಾಡಿದ್ದೆ, ಅದ್ರದ್ದು ಸೀಡ್ಸ್ನ ಎತ್ತಿಟ್ಟಿದ್ದೀನಿ, ನಮ್ಮ ತೋಟಕ್ಕೆ ಹೋದಾಗ ಹಾಕೋಣ ಅಂತ. ಇದು ಕರ್ಬೂಜ ಹಣ್ಣಿಂದು, ಅದ್ರ ಸೀಡ್ಸ್ ಕೂಡ ಎತ್ತಿಟ್ಟಿದ್ದೀನಿ. ಇಡ್ಲಿ ರೆಡಿ ಆಯಿತು. 10 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ, ಇನ್ನು 5 ನಿಮಿಷ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಬಿಸಿ ಇಡ್ಲಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದಾಗೋ ಅಷ್ಟರಲ್ಲಿ ಬಟ್ಟೆ ಎಲ್ಲ ಮಡ್ಚ್ಬಿಡೋಣ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ನಾನು ಯಾಕೆ ಯಾರು ಕೆಲಸದವ್ರನ್ನ ಇಟ್ಕೊಂಡಿಲ್ಲ ಅಂತ. ನಮ್ಮ ಮನೇಲಿ ಒಂದು 2 ವರ್ಷನೂ ಕೂಡ ನಾನು ನೋಡಿದ್ದೀನಿ. ಫಸ್ಟ್ ವರ್ಷನ ಹೇಳ್ತೀನಿ ನಾನು. ಇತ್ತೀಚೆಗೆ ಒಂದು 2 ವರ್ಷದ 3 ವರ್ಷದ ಹಿಂದೆ ಒಬ್ರು ಗಂಡ ಹೆಂಡತಿ ನಮ್ಗೇನು ಕೆಲಸ ಇಲ್ಲ ಊರಲ್ಲಿ, ಮತ್ತೆ ಸಾಲ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ಬಂದ್ರು. ಮನೆಯವರು ಕರ್ಕೊಂಬಂದ್ರು ಅವ್ರನ್ನ. ಕರ್ಕೊಂಬಂದು ನಮ್ಮ ಮೇಲ್ಗಡೆ ಒಂದು ರೂಮ್ ಇದೆ, ಅಲ್ಲಿ ನಾವು ರೂಮ್ ಕೊಟ್ಟು ಅವ್ರಿಗೆ ಬಟ್ಟೆ ಇರ್ಲಿಲ್ಲ, ಊಟ ಇಲ್ಲ, ಏನೂ ಇಲ್ಲ, ಎಲ್ಲಾನು ನಾವೇ ಕೊಟ್ವಿ. ಇದನ್ನೆಲ್ಲ ಹೇಳ್ಬೇಕಾ ಬೇಡವಾ ನನಗೂ ಗೊತ್ತಿಲ್ಲ. ಎಲ್ಲ ಕೊಟ್ಮೇಲೆ ಅವಳು ತುಂಬಾನೇ ಇದಾಗಿದ್ಲು. ಅಂದ್ರೆ ಅವಳಿಗಿನ್ನ ಚಿಕ್ಕ ಮಕ್ಳೇನು ಇರ್ಲಿಲ್ಲ. ಅವಳಿಗಿನ್ನ ಚಿಕ್ಕ ಏಜ್ ಆಗಿರೋದ್ರಿಂದ ಒಂದು ನನಗಿಂತ ಒಂದು 5 ವರ್ಷನೋ 7 ವರ್ಷನೋ ಚಿಕ್ಕೋಳಿರ್ಬೋದು. ಅವಳಿಗೊಂದು 25 ವರ್ಷ ಇರ್ಬೋದು ಅಂತ, 25 24 ಇರ್ಬೋದು. ಹಂಗಾಗಿ ನಾನು ಅವಳನ್ನ ತಂಗಿ ಥರನೇ ಅನ್ಕೊಂಡು ಮನೆ ಒಳಗಡೆ ಎಲ್ಲ ಸೇರಿಸ್ಕೊಳ್ತಾ ಇದ್ದೆ. ಮನೆ ಒಳಗಡೆ ಅಂತಂದ್ರೆ ಮಾಮೂಲಿ ಇಬ್ರು ಅವಳಿಗೆ ನಾನು ಆಫೀಸ್ಗೆ ಹೋದಾಗ ಕರ್ಕೊಂಡು ಹೋಗೋದು, ಟ್ಯಾಲಿ ಹೇಳ್ಕೊಡೋದು, ಅವಳ ಜೀವನ ಗಂಡ ಕುಡಿಯುತ್ತಾರೆ, ಏನಾದ್ರೂ ಒಂದು ಜೀವನ ಕಟ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅವಳನ್ನ ನನ್ನ ತಂಗಿ ಥರನೇ ಟ್ರೀಟ್ ಮಾಡ್ಕೊಂಡು ಏನು ಬಟ್ಟೆ ಕೊಡೋದು. ಅವಳಿಗೆ ತುಂಬ ಪಿಂಪಲ್ಸ್ ಎಲ್ಲ ಆಗಿತ್ತು, ಅದಕ್ಕೆ ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿಬಿಟ್ಟು ಪಿಂಪಲ್ಸ್ದು ಕೊಲೋಜನ್ ಬೂಸ್ಟ್ ಆಗೋದು ಪೌಡ್ರು ಇದನ್ನೆಲ್ಲ ತರಿಸಿ ನಾನೆಲ್ಲ ಇದು ಮಾಡಿ ಕೊಡ್ತಾ ಇದ್ದೆ. ಆಮೇಲೆ ಅವಳನ್ನ ಶಾಪಿಂಗ್ ಕರ್ಕೊಂಡು ಹೋಗೋದು, ಈ ಒಂದು ಶಾಪಿಂಗ್ ಮಾಲೆಲ್ಲ ನೋಡೇ ಇಲ್ಲ ಅಕ್ಕ ನಾನು ಅಂತ ಹೇಳ್ತಿದ್ದಲ್ವ, ಹಂಗಾಗಿ ಎಲ್ಲ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸ್ತಾ ಇದ್ದೆ. ಮನೆಯವ್ರು ಯಾವಾಗಲೂ ಹೇಳೋರು ಜಾಸ್ತಿ ಹಚ್ಕೋಬೇಡ ಜಾಸ್ತಿ ಹಚ್ಕೋಬೇಡ ಅಂತ. ನಾನು ಹಂಗೂ ಕರ್ಕೊಂಡೋಗಿ ಎಲ್ಲಾನು ಕೂಡ ಅವಳಿಗೆ ಶೇರ್ ಮಾಡಿ ನಾನೆಲ್ಲ ಕೊಡಿಸ್ತಾ ಇದ್ರೆ, ಅವಳು ಒಂದಿನ ನಾನು ಅವಳು ಆಫೀಸ್ಗೆ ಹೋಗ್ಬೇಕಾದ್ರೆ ಹಿಂಗೆ ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನೋ ಬೆಳಗ್ಗೆ ಒಂದು ಏನೋ ಬ್ರೇಕ್ಫಾಸ್ಟ್ ಮಾಡಿದ್ವಿ.
ನಂತರ ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಒಂದು ರಿಂಗ್ನ ಹಾಕೊಂಡಿದ್ದೆ. ಅದು ಎಸ್ಪೆಷಲಿ ಯಾವಾಗ ಗೊತ್ತಾ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮನೆಯವ್ರು ಕೊಡಿಸಿದ್ದು. ಅದು ಅವ್ರು ತಂದರು ಫಸ್ಟು, ಅವರು ತರಲ್ಲ, ನನ್ನೇ ಕರ್ಕೊಂಡೋಗಿ ಯಾವಾಗ ಕೊಡ್ಸೋದು. ಆವಾಗ ತೊಗೊಂಬಂದರು. ತೊಗೊಂಬಂದ ನಂತರ ನಾನು ಅದು ಚಿಕ್ಕದಾಯಿತು ಸೈಜು. ಆಮೇಲೆ ನಾನು ನನ್ನ ತಮ್ಮ ಹೋಗ್ಬಿಟ್ಟು ಅವಳದ್ದು ರೆಡ್ ಹವಳ ಬರುತ್ತಲ್ವಾ ಕೆಂಪುದು, ಅದನ್ನು ನಾನು ತುಂಬ ಇಷ್ಟಪಟ್ಟು ನಾನು ತೊಗೊಂಡೆ. RR gold palace ಇದೆಯಲ್ಲ ಮಲ್ಲೇಶ್ವರಮಲ್ಲಿ, ಅದ್ರ ಪಕ್ಕ ಒಂದು ಅಂಗಡಿ ಇದೆ, ಕಲ್ಯಾಣ್ ಜ್ಯುವೆಲ್ಲರೋ ಏನೋ ಅದು ಗೊತ್ತಿಲ್ಲ ನನಗೆ. ಅಲ್ಲಿ ಹೋಗ್ಬಿಟ್ಟು ಅದೇ ಒಂದು ಗ್ರಾಮ್ ಎಕ್ಸ್ಟ್ರಾ ಹಾಕ್ಸ್ಬಿಟ್ಟು 6 ಗ್ರಾಮ್ಗೆ, 5 ಗ್ರಾಮ್ ಮನೆಯವ್ರು ತಂದಿದ್ರು, 6 ಗ್ರಾಮ್ಗೆ ನಾನು ಅದನ್ನು ತೊಗೊಂಬಂದೆ. ತೊಗೊಂಬಂದು ಅದನ್ನು ನಾನು ಏನು ಮಾಡ್ತಿದ್ದೆ, ಡೈಲಿ ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡಿದ್ರೆ ಶೈನಿಂಗ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ, ಆಫೀಸ್ಗೆ ಹೋಗ್ಬೇಕಾದ್ರೆ ಈ ಥರ ಹಾಕ್ಕೊಂಡು ಮತ್ತೆ ತಂದು ಇಟ್ಬಿಡ್ತಾ ಇದ್ದೆ. ಅವಾಗ ಏನಾಯಿತು, ಅವತ್ತು ಹಾಕ್ಕೊಂಡಿದ್ದೆ ಆಫೀಸ್ಗೆ ಹೋಗ್ಬೇಕಾದ್ರೆ. ಆಮೇಲೆ ಮಧ್ಯಾಹ್ನ ಬಂದ ನಂತರ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ನಾನು ಯೂಶ್ವಲಿ ಹಾಕೋತಿರ್ಲಿಲ್ಲ. ನಾನು ಅದರಲ್ಲಿರೋವಂಥ ಏನು ನಾವು ಗಲೀಜೆಲ್ಲ ಚಪಾತಿ ಹಿಟ್ಟಿಗೆ ಅಲ್ಲೆಲ್ಲ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯಾವತ್ತೂ ಉಂಗುರನ ಹಾಕ್ಕೊಂಡು ನಾನು ಚಪಾತಿ ಹಿಟ್ಟೇ ಆಗಲಿ ರೊಟ್ಟಿ ಹಿಟ್ಟೇ ಆಗಲಿ ಕಲಿಸ್ತಿರ್ಲಿಲ್ಲ. ಅವಳು ಬಂದಿದ್ಲು ಆಫೀಸ್ಗೆ, ಇಬ್ಬರು ಕೂಡ ಆಫೀಸ್ ಕೆಲಸ ಮುಗಿಸ್ಕೊಂಡು ಬಂದು ಚಪಾತಿ ಹಿಟ್ಟು ಕಲಿಸ್ತೀನಿ, ನೀನು ಚಪಾತಿ ಮಾಡು ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಯೂಶ್ವಲಿ ನಾನು ಅದನ್ನ ಎತ್ಬಿಟ್ಟು ಸೈಡ್ಗೆ ಒಂದು ಸೆಲ್ಫ್ ಮೇಲೆ ಇಟ್ಬಿಟ್ಟು ಆಮೇಲೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ನಾನೇನು ಮಾಡಿದ್ದೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಮರ್ತೋದ್ಮೇಲೆ ಏನಾಗುತ್ತೆ, ಅವಳು ಎತ್ತಿಟ್ಕೊಂಡಿದ್ದಾಳೆ. ಎತ್ತಿಟ್ಕೊಂಡು ನನಗೆ ಅದು ನೆನಪೇ ಬಂದಿಲ್ಲ. ನಾನು ಹಾಕೋತಿರ್ಲಿಲ್ವಲ್ಲ ಡೈಲಿ, ಹಂಗಾಗಿ ನಂಗೆ ನೆನಪೇ ಬಂದಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಅವಳು ಕೇಳಿದ್ಲು, ಅಕ್ಕ ಏನಾದರೂ ಕದ್ದಾಗ ಸಿಗಾಕೊಂಡ್ಬಿಟ್ರೆ ಏನಾಗುತ್ತಕ್ಕ ಅಂತ ಕೇಳಿದ್ಲು. ನನ್ಗೆ ಅವಾಗಲೂ ಅವಳ ಮೇಲೆ ಡೌಟ್ ಬಂದಿಲ್ಲ, ಯಾಕೆಂದ್ರೆ ನಾನು ಅವಳನ್ನ ಬ್ಲೈಂಡಾಗಿ ನಂಬಿದ್ದೆ, ಆ ಥರ ಎಲ್ಲ ಮಾಡಲ್ಲ ಅಂತ ಅಂದ್ಬಿಟ್ಟು ಬ್ಲೈಂಡಾಗಿ ನಂಬಿದ್ದೆ. ಆಮೇಲೆ ಒಂದು 3 ತಿಂಗಳು ನಮ್ಮ ತೋಟದ ಮನೇಲೂ ಕೂಡ ಅವರಿದ್ರು, ತುಂಬ ಸಾಲ ಎಲ್ಲ ಮಾಡ್ಕೊಂಡು ಸಂಘದವರೆಲ್ಲ ಬಂದು ಅವ್ರಿಗೆಲ್ಲ ಹಿಂಸೆ ಕೊಟ್ಟಾಗ ನಾವು ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿದ್ವಿ ಹಣಕಾಸಲ್ಲಿ. ಆಮೇಲೆ ಏನಾಯ್ತು, ಅವ್ರು ಹೋದ ನಂತರ ನಾನು ಯಾವುದೋ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಂತ ಚೆಕ್ ಮಾಡ್ಕೊಂಡ್ರೆ ಅವಾಗ ಇಲ್ಲ. ಅವಾಗ ಅವಳು ಕೇಳಿದ ಕ್ವಶನ್ಗಳು ಅವಾಗ ಗೊತ್ತಾಯ್ತು ಈ ಥರನೂ ಇರುತ್ತೆ ಅಂತ. ಇನ್ನೊಬ್ರು ಆಂಟಿ ಇದ್ದಾರೆ, 10 ವರ್ಷದಿಂದ ಮಾಡ್ತಾ ಇದ್ದಾರೆ. ಅವ್ರನ್ನ ಎಷ್ಟೋ ಸಲ ಮಕ್ಕಳನ್ನ ಕರ್ಕೊಂಬರಕ್ಕೆ ಹಾಫ್ ಆನ್ ಅವರ್ ಅವ್ರನ್ನ ಮನೇಲೇ ಬಿಟ್ಟು ಹೋಗಿದ್ದೀನಿ. 1 ರೂಪಾಯಿ ನಮ್ಮ ಮನೇಲಿ ಎತ್ತಿಲ್ಲ. 2 ವರ್ಷನ ನಾನು ನೋಡಿದ್ದೀನಿ. ನೀವು ಕೂಡ ಜಾಗ್ರತೆಯಿಂದ ಇರಿ, ಯಾರನ್ನೂ ಕೂಡ ಬ್ಲೈಂಡಾಗಿ ನಂಬೋದಕ್ಕೆ ಹೋಗ್ಬೇಡಿ. ಈ ಥರ ನನ್ನ ಜೀವನದಲ್ಲಿ ನಡೆದಿರೋದು. ಸಂಜೆ ನಾನು ವಾಕಿಂಗ್ ಹೋಗಿ ಸ್ವಲ್ಪ ತರಕಾರಿ ತಗೊಂಡು ನನ್ನ ಫೇವ್ರೆಟ್ ಆಗಿರುವಂಥ ಈ ಒಂದು ನೇರಳೆ ಹಣ್ಣನ್ನು ಕೂಡ ತಗೊಂಡು ಬಂದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Thank you.